ಕನ್ನಡ ಸಾಹಿತ್ಯ ಪರಿಷತ್ನ ನಾಮನಿರ್ದೇಶನ ಸದಸ್ಯರಾಗಿ ಅನುರಾಧ ಆನಂದ್ ಆಯ್ಕೆ, ಗುಡಿಬಂಡೆ ಕಸಾಪ ವತಿಯಿಂದ ಅಭಿನಂದನೆ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ಅಲ್ಪಸಂಖ್ಯಾತ ಪ್ರತಿನಿಧಿಯಾಗಿ ಗುಡಿಬಂಡೆ ಅನುರಾಧ ಆನಂದ್ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಗುಡಿಬಂಡೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ವತಿಯಿಂದ ಗೌರವ ಸಮರ್ಪಣೆ ಮಾಡಲಾಯಿತು.
ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ಏನು ಗೌರವ ನನಗೆ ಸಿಗ್ತಾ ಇದೆಯೋ ಅದಕ್ಕೆಲ್ಲ ಕಾರಣ ನನ್ನ ಕೆಲಸಗಳಿರ್ಬೋದು, ನಿಮ್ಮೆಲ್ಲರ ಸಹಕಾರದಿಂದ ಗುಡಿಬಂಡೆ ತಾಲೂಕಿರ್ಬೋದು, Chikkaballapur ಜಿಲ್ಲೆ ಇರ್ಬೋದು, ಎಲ್ಲ ಸಹಾಯದಿಂದ ಸಹಕಾರದಿಂದ ಕನ್ನಡ ಕೆಲಸಗಳನ್ನ ಗುಡಿಬಂಡೆಯಲ್ಲಿ ಅತ್ಯುತ್ತಮವಾಗಿ ಮಾಡಿದ್ದಾರೆ ಅನ್ನುವಂತಹ ಮಾತು ಬಂದಿದೆ. ಆ ಒಂದು ಕಾರಣಕ್ಕೆ ಮಹೇಶ್ ಜೋಶಿ ಸರ್ ಅವರು ಈ ಒಂದು ರಾಜ್ಯ ಮಟ್ಟದಲ್ಲಿ ಗುಡಿಬಂಡೆ ಗುರುತಿಸಿಕೊಂಡಿರುವಂತಹ ಕಾರಣದಿಂದ ನನ್ನನ್ನ ಅಲ್ಪಸಂಖ್ಯಾತರ ನಾಮನಿರ್ದೇಶಕದ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಆದ್ರಿಂದ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದಾದ ನಂತರ ಇನ್ನು ಕನ್ನಡದ ವಿಷಯಕ್ಕೆ ಬಂದಾಗ ಮತ್ತು ಗುಡಿಬಂಡೆ ವಿಷಯಕ್ಕೆ ಬಂದಾಗ, ನಾನು ಏನು ಕೆಲಸ ಮಾಡಿದ್ದೀನೋ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಆಗ್ಲಿ, ಒಬ್ಬರಿಂದ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಬರೀ ಬೆರಳುಗಳು ಬೇರೆ ಬೇರೆ ಇದ್ದಾಗ ಅದಕ್ಕೆ ಯಾವ ಶಕ್ತಿನೂ ಇರೋದಿಲ್ಲ. ತನ್ನದೇ ಆಗಿರುವಂಥ ಶಕ್ತಿ ಇದ್ರೂ ಕೂಡ ಇವನ್ನ ನಾವು ಕಟ್ಟಿದಾಗ ಮುಷ್ಟಿ ಆಗತ್ತೆ. ಆ ಮುಷ್ಟಿಗೆ ಮಹತ್ ಶಕ್ತಿ ಇದೆ. ಆ ಮುಷ್ಟಿ ಕಟ್ಟೋದಕ್ಕೆ ಸಹಾಯ ಆಗಿರುವಂಥವ್ರು ನಮ್ಮ ಗುಡಿಬಂಡೆಯ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳಿರಬಹುದು ಮತ್ತು ಕನ್ನಡ ಪ್ರೇಮಿಗಳು. ಈ ಎಲ್ಲರ ಒಂದು ಸಹಕಾರದಿಂದ ಜಿಲ್ಲಾಧ್ಯಕ್ಷರಿರ್ಬೋದು, ಜಿಲ್ಲೆಯವರಿರ್ಬೋದು, ಕನ್ನಡಾಭಿಮಾನಿಗಳಿರ್ಬೋದು, ಇವರ ಎಲ್ಲ ಒಂದು ಸಹಕಾರದಿಂದ ಇವತ್ತು ನಾವೇನೇನು ಗುಡಿಬಂಡೆಯಲ್ಲಿ ಕೆಲಸ ಮಾಡಿ ರಾಜ್ಯ ಮಟ್ಟದವರೆಗೂ ನಾವು ತಲುಪಿದೀವೋ ಅದಕ್ಕೆಲ್ಲ ಕಾರಣೀಭೂತರಾಗಿರುವಂತಹ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾಗಿರುವಂತಹ ಎಲ್ಲರಿಗೂ ಕೂಡ ಮನದಾಳದಿಂದ ನಾನು ವಂದಿಸುತ್ತಾ, ಈ ಒಂದು ಅವಕಾಶ ಕೊಟ್ಟಿರುವಂತಹ ಹಿರಿಯರಿಗೂ ವಂದಿಸುತ್ತಾ, ಇನ್ನು ಮುಂದೆ ನಮ್ಮ ಕೆಲಸಗಳು ಏನೇನು, ಈ ತರಹ ಒಂದು ಜವಾಬ್ದಾರಿಯನ್ನ ನಮಗೆ ಕೊಟ್ಟಾಗ ಇನ್ನು ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನ ನಾನು ಅಧಿಕಾರ ಅಂತ ಯಾವತ್ತೂ ಸಹ ಭಾವಿಸಿಲ್ಲ, ನಾನು ಜವಾಬ್ದಾರಿ ಅಂತಾನೆ ಭಾವಿಸ್ತಾ ಇದ್ದೀನಿ ನಾನು ಇದನ್ನ. ಆದ್ರಿಂದ ಈ ಒಂದು ಜವಾಬ್ದಾರಿಯನ್ನ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷಳಾಗಿದ್ದಾಗ ಯಾವ ರೀತಿ ನನ್ನ ಕೆಲಸಗಳ ಕಾರ್ಯಗಳನ್ನ, ಕನ್ನಡದ ಕೆಲಸ ಕಾರ್ಯಗಳನ್ನ ಮಾಡೋದಿಕ್ಕೆ ನೀವೆಲ್ಲ ಸಹಕಾರಿಗಳಾಗಿದ್ರು, ಅದೇ ರೀತಿ ಇವತ್ತು ರಾಜ್ಯ ಮಟ್ಟಕ್ಕೆ ನಾನು ಆಯ್ಕೆ ಆಗಿದ್ದಾಗ್ಯೂ ಕೂಡ ನಿಮ್ಮೆಲ್ಲರ ಸಹಕಾರ ನನಗಿರ್ಬೇಕು ಇದೇ ರೀತಿ. ಮತ್ತು ಒಬ್ಬ ವ್ಯಕ್ತಿಯಿಂದ ಏನೂ ಆಗೋದಿಲ್ಲ, ನಾವೆಲ್ಲ ಸೇರಿ ಕನ್ನಡದ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ನನಗೆ ಈ ಒಂದು ಗೌರವವನ್ನ ಅರ್ಪಣೆ ಮಾಡಿದ್ದೀರಾ. ನಿಮ್ಗೆಲ್ಲರೂ ಕೂಡ ಅಷ್ಟೇ ಗೌರವಾನ್ವಿತಗಳಾಗಿ ನಾನು ತಲೆಬಾಗಿ ಹೃನ್ಮನಗಳಿಂದ ತುಂಬ ಹೃದಯದಿಂದ ತಮಗೆಲ್ಲನೂ ಸಹ, ಎಲ್ಲ ನನ್ನ ಸಹೋದರರಿಗೂ ಸಹ ನಾನು ಈ ಒಂದು ಸಮಯದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಕನ್ನಡ ಬಗ್ಗೆ ಜಯವಾಗಲಿ, ಯಾವತ್ತೂ ಕೂಡ ಕನ್ನಡದ ಕೆಲಸಗಳನ್ನ ಮಾಡೋದಕ್ಕೆ ನಾವೆಲ್ಲ ಮುಂದೆ ಮುಂದೆ ಇರೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ ಮಾತನಾಡಿ, ಅನುರಾಧ ಆನಂದ್ ಅವರು ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ಕನ್ನಡ ಸೇವೆ ಮಾಡಿದ್ದಾರೆ. ತಾಲೂಕು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ವಿವಿಧ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಇವರಿಗೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ನಾಮನಿರ್ದೇಶಿತ ಸದಸ್ಯರಾಗಿರುವುದು ಗುಡಿಬಂಡೆ ತಾಲೂಕಿಗೆ ಹೆಮ್ಮೆಯ ವಿಷಯ. ಇನ್ನೂ ಹೆಚ್ಚಿನ ಕನ್ನಡ ಸೇವೆ ಮಾಡುವ ಹಾಗೂ ಉನ್ನತ ಸ್ಥಾನಗಳು ದೊರೆಯಬೇಕು ಎಂದು ತಿಳಿಸಿದ್ದಾರೆ.
ತೋರಿಸಿದ್ದಾರೆ ಎರಡು ರೀತಿಯಲ್ಲಿ. ಒಂದು, ಮಂಡ್ಯದಲ್ಲಿ ನಡೆದಂತಹ ಅಖಿಲ ಭಾರತ ಒಂದು ಸಾಹಿತ್ಯ ಪರಿಷತ್ನಲ್ಲಿ ಕವಿ ವಾಚನ ಅಲ್ಲ ಸರ್, ಕವಿಗೋಷ್ಠಿ ಅದರಲ್ಲಿ ಪಾಲ್ಗೊಂಡು ನಮ್ಮ ಗುಡಿಬಂಡೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದೊಂದಾಯಿತು. ಎರಡನೇದಾಗಿ, ಒಬ್ಬ ಮಹಿಳೆಯಾಗಿ ಇಡೀ ಒಂದು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ತಾಲೂಕು ಸ್ಥಾನವನ್ನು ಒಂದು ಪಡೆದುಕೊಂಡು ಉತ್ತಮವಾದ ರೀತಿಯಲ್ಲಿ ಏನು ಒಂದು ಏನು ಫಂಕ್ಷನ್ಸ್ ಇರ್ಬೋದು, ಅವೆಲ್ಲ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಮತ್ತು ಪ್ರತಿ 15 ದಿವಸಕ್ಕೂ ಒಂದ್ಸತಿ ಯಾವುದೋ ಮನೆಗೆ ಹೋಗ್ಬಿಟ್ಟು ಕವಿಗೋಷ್ಠಿಗಳನ್ನು ಸಹಿತ ಬಹಳಷ್ಟು ಚೆನ್ನಾಗಿ ಉತ್ತಮವಾಗಿ ರೂಪಿಸಿದ್ದಾರೆ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಒಂದು ಹಿರಿಮೆ ಯಾವುದಂದ್ರೆ, that is ಈ ಒಂದು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಬ್ಬ ಒಂದು ಸದಸ್ಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವ್ರಿಗೂ ಇದು ಏನು ತೋರಿಸುತ್ತಂದ್ರೆ, ನಮ್ಮ ಗುಡಿಬಂಡೆಯಲ್ಲಿರುವಂತಹ ಒಂದು ಸಾಹಿತ್ಯವನ್ನು ಯಾವ ಥರ ನಾವು ಅಭಿವೃದ್ಧಿಪಡಿಸಬೇಕು ಅನ್ನೋದು ಹಾಗೂ ಆ ಒಂದು ಸಾಹಿತ್ಯ ಲೋಕವನ್ನು ಇಡೀ ಒಂದು ಗುಡಿಬಂಡೆ ಒಂದು ಏನು ಗ್ರಾಮೀಣ ಪ್ರದೇಶವಾದರೂ ಸಹಿತ ಅದು ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ. ಅವರಲ್ಲಿ ನಾನು ಬೇಡ್ಕೊಳ್ಳೋದು ಒಂದೇ, ನಿಮ್ಮ ಒಂದು ಅಖಿಲ ಭಾರತ ಒಂದು ಸಾಹಿತ್ಯ ಪರಿಷತ್ ಮುಖಾಂತರ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿರುವಂತಹ ಪ್ರತಿಯೊಂದು ಹಳ್ಳಿಗೆ ತಲುಪಿಸಿ ಮತ್ತು ಪ್ರತಿಯೊಂದು ಶಾಲೆಯಲ್ಲೂ ಸಹಿತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮಗೆ ಆ ಒಂದು ಶಕ್ತಿ ಆ ಭಗವಂತ ನೀಡಲಿ, ಇನ್ನು ಒಂದು ಹೆಚ್ಚಿನ ಒಂದು ಸಾಹಿತ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಅಂತ ಎಲ್ಲರ ಪರವಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಬಿ ಮಂಜುನಾಥ, ಗೌರವ ಕಾರ್ಯದರ್ಶಿಗಳಾದ ವಿ ಶ್ರೀರಾಮಪ್ಪ, ವಾಹಿನಿ ಸುರೇಶ್, ಕೋಶಾಧ್ಯಕ್ಷ ಸಾಧು ಪುರುಷೋತ್ತಮ್, ಸಂಚಾಲಕ ಶ್ರೀನಿವಾಸ್ ಗಾಂಧಿ, ಪತ್ರಿಕಾ ಪ್ರತಿನಿಧಿ ರಾಜೇಶ್, ಕನ್ನಡ ಸೇನೆ ಅಧ್ಯಕ್ಷ ಅಂಬರೀಶ್, ಕರವೇ ಅಧ್ಯಕ್ಷ ಶ್ರೀನಿವಾಸ್ ಯಾದವ್, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಮುನಿಕೃಷ್ಣ, ಸದಸ್ಯ ಜಿವಿ ಶ್ರೀನಾಥ್ ಸೇರಿದಂತೆ ಹಲವರು ಇದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ನಿಮಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಸೇವೆ ಇದೇ ರೀತಿ ನಮ್ಮ ಗುಡಿಬಂಡೆ ತಾಲೂಕಿಗೆ ಸದಾ ಇರಲಿ.
ಮುಂದುವರಿಲಿ. ಇನ್ನೂ
ಇನ್ನ ಮೂರು ಸ್ಥಾನಕ್ಕೆ
ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಲಿ.
ಧನ್ಯವಾದಗಳು ಸರ್
ಜಿಲ್ಲಾಧ್ಯಕ್ಷರಾಗಬೇಕು ಅಂತ ನಮ್ಮ ಕೋರಿಕೆ.
ಹಾ.
ನನಗೆ ರಾಜ್ಯಾಧ್ಯಕ್ಷರು.
ಅಲ್ಲ, ರಾಜ್ಯಕ್ಕೆ ಹೋಗಿದ್ದಾರೆ ಈಗ.
ಅಲ್ಲ, ರಾಜ್ಯಾಧ್ಯಕ್ಷ.
ಜಿಲ್ಲಾ
ಜಿಲ್ಲಾಧ್ಯಕ್ಷರಾಗ್ಬೇಕು.
ಅಲ್ಲ, ರಾಜ್ಯಕ್ಕೆ ಪ್ರತಿನಿಧಿ
ನಾನು ಮೊನ್ನೆನೇ ಹೇಳಿದ್ದೀನಿ ಮೇಡಮ್.
ಅಲ್ಲ, ರಾಜ್ಯಕ್ಕೆ ಹೋಗ್ಬೋದು.
ಕೃಷ್ಣ ಸರ್.
ಒಂದು.